ಆಪ್ಷನ್ ಇದೆ. ಆಪ್ಷನ್ ಒಂದ್ ಏನಿದೆ ನೋಡಿ, ಮೊಹಮ್ಮದ್ ಶಹಾಬುದ್ದೀನ್, ಶೇಖ್ ಹಸೀನಾ, ನವಾಬ್ ಶರೀಫ್, ಮೊಹಮ್ಮದ್ ಆಸಿಫ್. ಸೊ ಸರಿಯಾದ ಆನ್ಸರ್ ಯಾವ್ದಾಗತ್ತೆ? ಶೇಖ್ ಹಸೀನಾ. ಶೇಖ್ ಹಸೀನಾ ಈಗಾಗಲೇ ಬಾಂಗ್ಲಾದೇಶದಲ್ಲಿ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥವ್ರು. ಸೊ ಮತ್ತೆ ಈ ಬಾರಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಅವರ ಪಕ್ಷ ಬಹುಮತದಿಂದ ಆಯ್ಕೆಯಾಗಿದೆ. ಹೀಗಾಗಿ ಬಹುಮತ ಪಡೆದ ಪಕ್ಷದ ಒಬ್ಬ ನಾಯಕಿಯಾಗಿ ಶೇಖ್ ಹಸೀನಾ ಆಯ್ಕೆಯಾಗಿದ್ದರ ಪರಿಣಾಮವಾಗಿ ಅಲ್ಲಿ ಹೊಸ ಪ್ರಧಾನಮಂತ್ರಿಯಾಗಿ ಅವರು ಪುನರಾಯ್ಕೆಯಾಗಿದ್ದಾರೆ. ನೋಡಿ, ಶೇಖ್ ಹಸೀನಾ ಅವರ ಒಂದು ಪಕ್ಷ ಯಾವುದು ಅಂತಂದ್ರೆ ಅವಾಮಿ ಲೀಗ್, the Awami league ಅವರ ಪಾರ್ಟಿ. ಈಗಾಗಲೇ ಪ್ರಧಾನಮಂತ್ರಿಯಾಗಿ ಇವರು ಈ ಬಾರಿ ಆಯ್ಕೆಯಾಗಿರೋದು ನಾಲ್ಕನೇ ಟೈಮ್ ಇದು, fourth time, continuously fourth time ಆಗಿ ಆಯ್ಕೆ ಆಗ್ತಾ ಇದ್ದಾರೆ. ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಮೊಹಮ್ಮದ್ ಶಹಾಬುದ್ದೀನ್. ಒಟ್ಟು ಇವರ ಅವಾಮಿ ಲೀಗ್ ಪಾರ್ಟಿ 225 ಸೀಟ್ಗಳನ್ನ ಆಯ್ಕೆ ಆಯ್ಕೆ ನೋಡಿ, 275 ಸೀಟ್ಗಳನ್ನ ಆಯ್ಕೆ ಮಾಡ್ಕೊಂಡಿದೆ. ಅದರಲ್ಲಿ ಇವರು ಮತ್ತು ಇವರ ಅಲಯನ್ಸ್ ಇದು ಅವಾಮಿ ಲೀಗೆ 222 ಸೀಟ್ಗಳು, 3 ಸೀಟ್ಗಳನ್ನ ಅವರ ಒಂದು ಮಿತ್ರ ಪಕ್ಷ ಆಯ್ಕೆಯಾಗಿ ಒಟ್ಟು ಟೋಟಲ್ 225 ಸೀಟ್ಗಳನ್ನು ಇವರು ಪಡೆದು ಅತಿ ದೊಡ್ಡ ಪಕ್ಷವಾಗಿ ಬಹುಮತ ಪಡೆದಿದ್ದರಿಂದಾಗಿ 12ನೇ ರಾಷ್ಟ್ರೀಯ ಚುನಾವಣೆ, ನ್ಯಾಷನಲ್ ಎಲೆಕ್ಷನ್, ಅಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್, ಅದರಲ್ಲಿ ಅವಾಮಿ ಲೀಗ್ನ ನಾಯಕಿಯಾಗಿರ್ತಕ್ಕಂಥ ಶೇಖ್ ಹಸೀನಾ ಅವರು ಪುನರಾಯ್ಕೆಯಾಗಿದ್ದಾರೆ.